ಸ್ವಲ್ಪ ಹೇಳ್ತೀರಿ, ಹಿರಿಯ ನಾಗರಿಕರಿಗೆ ಐತಲ್ಲೇ? ಹಾಂ ರೀ ಸಾಹೇಬ್ರ, ಎಬ್ಬಿಸ್ತೀರ ಅವ್ರನ್ನ? ಸಾಹೇಬ್ರ,
ಏನು ಮಾಡೋದು ಹೇಳ್ರಿ.
ಹಿರಿಯ ನಾಗರಿಕರಿಗೆ ಇದ್ದಲ್ಲಿ ಸೀಟ್ ಕೊಡ್ಸಕ್ ಆಕತ್ತೋ ಇಲ್ಲೋ ನಿಮಗೆ?
ಸಾಹೇಬ್ರ, ಗಾಡಿ ಸ್ಟ್ಯಾಂಡಿಗೆ ಇದಾರೆ, ಏನ್ ಮಾಡಕ್ಕಾಗೈತಿ? ನೀವು ವಿಡಿಯೋ ಮಾಡ್ಕೊಂಡ್ ಕೂತ್ರಿ, ಏನ್ ಮಾಡೋದು? ಏನು ಪದ್ಧತಿ ಮತ್ ನೀವ್ ಏನ್ ಮಾಡಕತ್ತೀರಿ ಹೇಳ್ರಿ ನೋಡೋಣ.
ಅಲ್ಲ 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 ಅಲ್ಲ, ನಾ ಏನು ಹೇಳತ್ತೀನಿ ಒದ್ದ ಅಲ್ಲ, ಹಿರಿಯ ನಾಗರಿಕ ಬರ್ದಿದ್ದಾರೆ, ಅಳಕಸ್ರಿ ಅದನ್ನ, ಅಳಕಸ್ರಿ ಅದನ್ನ.
ಇಲ್ಲ ಬರ
ಹಿರಿಯ ನಾಗರಿಕ ಕೊಡಂಗಿಲ್ಲನ್ರಿ, ಅಳಕಿಸ್ಬಿಡ್ರಿ ಅದನ್ನ.
ಎಲ್ಲಾ ರೂಲ್ಸ್ ಪ್ರಕಾರ ಈ ರೂಲ್ಸ್ ಪ್ರಕಾರ ನೀವು ಮಾಡಕ್ ಹೋದ್ರಿ, ಯಾರಿಗೆ
ಎಲ್ಲಾ ಕಡೆ ನೋಡ್ರಿ, ಮಹಿಳೆಯರಿಗೆ ಅಟ್ಟ ಐತಿ ಅಲ್ಲೇ
ಅಲ್ಲ ಅಲ್ಲ, ಮಹಿಳೆಯರಿಗೆ ತಿರ್ತೈತಿ.
ಮಾಡಕ್ಕಾಗೈತಿ? ಯಾರಿಗೆ ಹೇಳ್ರಿ?
ನಾವು ಅಲ್ಲಿ ಕೂತೀವಿ ಅಂದ್ರೆ ಬಿಡ್ತೀರ ನೀವು?
ಮತ್ತೆ ಅಲ್ಲೇ ಅಲ್ಲಲ್ರಿ, ಯಾರು ಕುಂಡ್ರಂಗಿಲ್ರಿ ಅದ್ರ ಎಲ್ಲ ಕಂಪಲ್ಸರಿ ಯಾರು ಹೊಂಟಿಲ್ರಿ.
ಹಾ, ಅಲ್ಲಿ ಯಾರು ಕುಂಡ್ರಂಗಿಲ್ಲ, ಗಂಡಸರು ಯಾರು ಕುಂಡ್ರಂಗಿಲ್ಲ ಅಲ್ಲಿ.
ಕಂಪಲ್ಸರಿ ಯಾರು ಹೋಗಂಗಿಲ್ರಿ, ಯಾರು ಹೋಗಂಗಿಲ್ಲ.
ಹಾ, ಯಾರು ಹೋಗಂಗಿಲ್ಲ ಅಲ್ಲಿ. ಮಹಿಳೆಯರಿಗೆ ಇದ್ದಿದ್ದಲ್ಲಿ ಯಾರು ಹೋಗಾರನ್ರಿ?
ಹಂಗಲ್ರಿ, ಯಾರು ಕುಂಡ್ರಂಗಿಲ್ಲನ್ರಿ, ಯಾರು ಕೇಳಂಗಿಲ್ಲ, ಏನ್ ಮಾಡವ್ರ?
ಹಾ, ಮತ್ರಿ ಈಗ ಹಿರಿಯ ನಾಗರಿಕರು ಐತಿ, ಬಿಡಿಸ್ಕೊಡೋದು ಹೇಳತ್ತೀವಿ ನಾವು.
ಯಾರು ಹುಡುಗ ಕೂತ ಎಬ್ಬಸ್ರ ಹೆಂಗ್ ಮಾಡೋದ್ರಿ ಏನ?
ಮತ್ತೆ
ಈಗ ನಾವು ಸೀನಿಯರ್, ನಮಗೆ ನಡಾನು ಐತಿ,
ಆಯ್ತು, ಬರಾಬರಿ ಮೊದಲು.
ಇಲ್ಲ ಇಲ್ಲ, ನಡ ಇದ್ರ ಬಿಟ್ಟು ಬಿಡ್ಬೇಕಾಯ್ತ್ರಿ.
ನಿಂದ್ರಕ್ ಆಗಂಗಿಲ್ಲ ನಮಗೆ, ನಿಂದ್ರಕ್ ಆಗಂಗಿಲ್ಲ.
ಮೊದಲು ಸ್ಟ್ಯಾಂಡಿಂಗ್ ಗಾಡಿ ಐತಿ ನೋಡ್ಕೊಂಡ್ ಬಿಟ್ಟು ಬಿಡ್ಬೇಕ್ರಿ ಸಾಹೇಬ್ರ. ಅದು ಏನ್ ಮಾಡಕ್ಕಾಗೈತಿ ಹೇಳ್ರಿ.
ಹಾ, ಅಂದ್ರೆ ನೀವು ಒಟ್ಟು ಹಿರಿಯ ನಾಗರಿಕರಿಗೆ ಅನುಕೂಲ ಮಾಡಿ ಕೊಡಂಗಿಲ್ಲ.
ಈ ನಾವ್ ಹೆಂಗ್ ಮಾಡೋದು ನಾವು? ಮತ್ತೆ ಯಾರಿಗೆ ಇಲ್ಲ, ಯಾರಿಗೆ ಎಬ್ಸೋದು ಹೇಳ್ರಿ.
ಬ್ಯಾಡ ಬ್ಯಾಡ, ನಾನು ನೇಮ ಪ್ರಕಾರ ಏನೈತೆ ಅದನ್ನ ಅಷ್ಟೇ ಕೇಳಾಕತ್ತೇನೆ ನಾ ನಿಮಗೆ.
ಹಾ, ಮತ್ತೆ ಯಾರಿಗೆ ಎಬ್ಸೋದು ಹೇಳ್ರಿ. ಇಲ್ಲ, ನಿಯಮ ಪ್ರಕಾರ ಯಾರಿಗೆ ಬಿಡಕ್ಕಾಗೈತಿ ಹೇಳ್ರಿ. ಗಾಡ್ಯಾಗ 56 ಸೀಟ್ ತುಂಬಬೇಕು.
ಆಯ್ತು, ಹಾ,
ಈಗ ಗಾಡ್ಯಾಗ 90 ಸೀಟ್ ಅದ, ಯಾರಿಗೆ ನಿಯಮ ಪ್ರಕಾರ ಮಾಡ್ಬೇಕು ಹೇಳ್ರಿ ನಾವು?
ಈ ಒಟ್ಟು ನಮಗೆ ನೀವು ಅನುಕೂಲ ಮಾಡಿ ಕೊಡಂಗಿಲ್ಲ ಹಿರಿಯ ನಾಗರಿಕರಿಗೆ ಅಷ್ಟೇ.
ನೀವು ನೋಡಾಕತ್ತೀರಿ ಕಣ್ಣಾರ, ಏನ್ ಮಾಡ್ಬೇಕು ಹೇಳ್ರಿ.
ಹ್ಞೂ ರೀ, ನಾವು ಕಣ್ಣಾರ ನೋಡೇ ಕೇಳಾಕ್ತಿವಿ. ಆ ಬೋರ್ಡ್ ಅಂದ್ರೆ ತೆಗಿಸ್ರ ಅದನ್ನ. ಆ ಬೋರ್ಡ್ ಐತ್ಲ ಹಿರಿಯ ನಾಗರಿಕರಿಗೆ ಅಂತೇಳಿ, ಅದನ್ನ ತೆಗಿಸಿಸ್ಬಿಡ್ರಿ, ಮುಗೀತು. ಇಷ್ಟ ಐತಿ, ಮತ್ತೇನೈತಿ?